ವೋಟ್ ಚೋರ್ ಗದ್ದಿ ಚೋರ್, ವೋಟ್ ಚೋರ್ ಗದ್ದಿ ಚೋರ್, ವೋಟ್ ಚೋರ್ ಗದ್ದಿ.
ಕಾಂಗ್ರೆಸ್ ಸಾಗರ್ ಖಂಡ್ರೆ ಸಾಹೇಬರಿಗೆ. ಸಾಗರ್ ಅಂದ್ರೆ ಸಮುದ್ರ ಇದ್ದಂಗೆ ಸರ್, ಓಟ್ ಸಮುದ್ರ ಆಗಿರುತ್ತೆ ಆಗಲಿ ಅಂತ ಕಡಿದು ಎಲ್ಲರ ಪ್ರಯತ್ನ. ಜಾನ್ ವೆಸ್ಲಿ ಸರ್ ತಾವೆಲ್ಲ ಮಾತಾಡ್ಬೇಕಂತ ರಿಕ್ವೆಸ್ಟ್.
ಫ್ರಂಟಲ್ ಆರ್ಗನೈಸೇಷನ್ ಅಧ್ಯಕ್ಷರಾದ ಶ್ರೀ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರು ಫರೀದ್ ಅವರೇ, NSUI ಅಧ್ಯಕ್ಷರು ಹಾಗೂ ಇಲ್ಲಿ ಕೂತಂತಹ ಎಲ್ಲ ಅನೇಕ ಫ್ರಂಟಲ್ ಆರ್ಗನೈಸೇಷನ್ ಅಧ್ಯಕ್ಷರು ಕೂಡ ಇದ್ದಾರೆ. ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಶ್ರೀ ಅಫ್ಸರ್ ಬಿಯಾಜಿ ಅವರು, ಚೌಹಾಣ್ ಅವರು, ರಾಜ್ಕುಮಾರ್ ಅವರು, ಇನ್ನೂ ಅನೇಕ ಜನ ಬರಬೇಕಾಗಿತ್ತು, ಇನ್ನೂ ಬಂದಿಲ್ಲ, ಬರಬಹುದು ಅಂತ ನಾನು ನಿರೀಕ್ಷೆ ಮಾಡ್ತೀನಿ.
ಇವತ್ತು ಸಾಗರ್ ಸಾಹೇಬ್ ಚಿಕ್ಕ ವಯಸ್ಸಿನಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ 24x7 ಅವರು ಇಮಿಡಿಯೇಟ್ ಆಗಿ ಸ್ಪಂದನೆ ಮಾಡ್ತಾರೆ. ಎಲ್ಲಿ ಹಾಳಾಗ್ತಾ ಇದೆ, ಎಲ್ಲಿ ಸಮಸ್ಯೆಗಳಿವೆ, ಇಲ್ಲ ಯಾರು ಇವತ್ತು ಅವರು ಅವ್ರ ತಾತ ಅವರು ಅವ್ರ ಅಪ್ಪರು ಮಾಡಿದಂತ ಅವರು ಹಾದಿ ನಡೀತಾ ಇದ್ದಾರೆ. ಅವರು ನಿಜಕ್ಕೂ ಕೂಡ ಅವರಿಗೆ ಅಭಿಷೇಕ್ ಅವರಿಗೆ ನಾವು.
ನಮಸ್ಕಾರಗಳನ್ನು ಹೇಳುತ್ತಾ, ಈಗಾಗಲೇ ಇವತ್ತ ತಾವು ಪ್ರಶ್ನೆ ಮಾಡಿದ್ರಿ, ಜಿಲ್ಲಾಧ್ಯಕ್ಷರ ವತಿಯಿಂದ ಯಾವಾಗಲೂ ಸ್ಟೇಟ್ಮೆಂಟ್ ಬರಂಗಿಲ್ಲ ಹಾಗೆ ಹೀಗೆ ಅಂತಂದು. ಅರ್ಧಕ್ಕಿಂತ ಜಾಸ್ತಿ ಉತ್ತರ ಏನದ ನಮ್ಮ MP ಸಾಹೇಬರೇ ಏನಾದರೂ ತಮಗೆ ಕೊಟ್ಟಿದ್ದಾರೆ. ಕ್ಷುಲ್ಲಕ ಹೇಳಿಕೆಗಳಿಗೆ ನಾವು ಉತ್ತರ ಕೊಡಬಾರ್ದು. ಪ್ರತಿದಿನ ನಾವು ನೋಡ್ತಾ ಇದ್ದೀವಿ, BJPಯವರು ಏನದ ಅಂದ್ರೆ ಅವರು ಒಂದಿಲ್ಲ ಒಂದು ರೀತಿಯಿಂದ ಏನಾದರೂ ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆ. ಅದನ್ನು ನೋಡಿಬಿಟ್ಟೆ ನಾವೇನೋ ದಿನ ಒಂದು ವೇಳೆಗೆ ನಾವು ಅದಕ್ಕೆ ಏನೋ ಪ್ರತಿಕ್ರಿಯೆ ನೀಡಿದರೆ ಅದು ಹಾಗೇ ಕಂಟಿನ್ಯೂ ನಡೀತೈತೆ ಅನ್ನೋ ಉದ್ದೇಶದಿಂದ ನಾವು ಅದಕ್ಕೆ ಮಹತ್ವ ಕೊಡಲಾರ್ದೇ ಏನಾದರೂ ಇದು ಮಾಡಿದ್ದೀವಿ. ಸುಮಾರು ಸಲ ಪ್ರತಿಯೊಂದು ವಿಷಯಕ್ಕೂ ನಮ್ಮ ಉಸ್ತುವಾರಿ ಮಂತ್ರಿಗಳ ಜೊತೆಗೆ ನಾನು ಪ್ರೆಸ್ ಮಾಡಿದ್ದೀನಿ. ಅದಾಗಿದ ಮೇಲೆ ನನಗೆ ಸಪ್ರೇಟಾಗಿ ಪ್ರೆಸ್ ಮಾಡೋದು ಅವಶ್ಯಕತೆ ಬಿದ್ದಿಲ್ಲ ಭಾಳಷ್ಟು ವಿಷಯಗಳಲ್ಲಿ. ತದನಂತರ ಕೆಲವು ವಿಷಯಗಳು ತಾವು ಹೇಳಿದ್ರಿ. ಈಗ ಮೊನ್ನೆ GST ಬಗ್ಗೆ ಸಂಭ್ರಮಾಚರಣೆ ಅವ್ರು ಮಾಡ್ತಾ ಇದ್ದಾರೆ, ಅದ್ರ ಕ್ರೆಡಿಟ್ ನಮಗೆ ಸಿಗಬೇಕು ಅಂತ. ಹೌದು, ನಿಜ, ಅದು ನಾವು ಮಾಡಿಲ್ಲ, ಅದು ನಾನು ಒಪ್ಕೊಳ್ತೀನಿ. ಅದು ಒಂದು ವಿಷಯಕ್ಕೆ ಏನಂದ್ರೆ ನಮಗೆ ಅನ್ನಿಸ್ತಾ ಇದೆ ಕರೆಕ್ಟ್ ಅದು ತಾವು ಹೇಳೋದು ಒಂದು. ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನಾವು ತಮಗೆ ಪತ್ರಿಕಾಗೋಷ್ಠಿ ಮಾಡಿ ನಿಮಗೆಲ್ಲ ಮಾಹಿತಿ ಕೊಡ್ತೇವೆ.
नहीं सर, कोई भी प्रेस प्रेस मीट रहे तो सर सब रहते सर, आप नहीं रहते सर प्रेस मीट में पत्रिका वाले।
ಧನ್ಯವಾದಗಳು. आपका बात बिल्कुल गलत है। क्यों बोले तो ऐसा कभी ऐसा नहीं होता, कभी कभी मैं नहीं रहता बोलो, हमेशा प्रेस मीट रहे जब रहे, ईश्वर खंड्रे के साथ में आप 50 बार इंटरव्यू लिए और आज बोल रहे हैं आप नहीं आता बोल के।
नहीं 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 नहीं, इंचार्ज मिनिस्टर है टाइम रहते सर, इंचार्ज मिनिस्टर है टाइम आप रहते ही नहीं।
नहीं, आपको अकेले को कैसा मालूम होगा कि ಎಲ್ಲರಿಗೆಲ್ಲ ಗೊತ್ತಿದೆ, ನಾನು ಪ್ರೆಸ್ನಲ್ಲಿ ಸುಮಾರು ಸಲ ಬಂದೇನೆ.
नहीं सर, परसों विनय कुमार है टाइम आप नहीं थे सर।
ठीक है, कोई बात नहीं है, आपको नहीं दिखे होंगे अलग बात है, लेकिन काफ़ी लोगों को मैं दिख चुका हूँ। Okay, thank you.
Thank you.